ನಮಸ್ಕಾರ ಸ್ನೇಹಿತರೆ, ಕಾರ್ತೀಕಮಾಸ ದೇವರ ಪ್ರಿಯ ಮಾಸ. ಈ ತಿಂಗಳು ದೀಪ ಬೆಳಗಿಸುವುದು ಕೇವಲ ಆಚರಣೆ ಅಲ್ಲ, ಅದು ಭಾಗ್ಯ ಬೆಳಗಿಸುವ ವಿಜ್ಞಾನ. ಜ್ಯೋತಿಷ್ಯ ಪ್ರಕಾರ ಈ ಮಾಸದಲ್ಲಿ ಹಚ್ಚುವ ದೀಪ ನವಗ್ರಹಗಳನ್ನು ಸಮತೋಲನಗೊಳಿಸಿ ಜೀವನದ ಅಂಧಕಾರವನ್ನು ದೂರ ಮಾಡುತ್ತದೆ. ಆದರೆ ದೀಪ ಹಚ್ಚುವ ವಿಧಾನ ಸರಿಯಾದಾಗ ಮಾತ್ರ ಅದರ ಫಲ ಲಕ್ಷಾಂತರ ಪಟ್ಟು ಹೆಚ್ಚಾಗುತ್ತದೆ. ಕಾರ್ತೀಕ ಮಾಸದ ಆಧ್ಯಾತ್ಮಿಕ ಅರ್ಥ. ಈ ಮಾಸದಲ್ಲಿ ಸೂರ್ಯ ದೇವರು ತುಲಾ ರಾಶಿಯಲ್ಲಿ ಸಂಚಾರ ಮಾಡುತ್ತಾರೆ ಮತ್ತು ಚಂದ್ರನು ಬಹುಮಟ್ಟಿಗೆ ಶುದ್ಧ ಶಕ್ತಿಯ ಆವರಣದಲ್ಲಿ ಇರುತ್ತಾನೆ. ಇದರಿಂದ ಬೆಳಕಿನ ಶಕ್ತಿ ಅಂದರೆ ಜ್ಯೋತಿ ಶಕ್ತಿ ಅತಿ ಬಲವಾಗಿರುತ್ತದೆ. ಆ ಶಕ್ತಿಯನ್ನು ನಾವು ಮನೆಯೊಳಗೆ ತರಲು ದೀಪ ಹಚ್ಚುತ್ತೇವೆ. ದೀಪದ ಬೆಳಕು ನಮ್ಮ ಮನಸ್ಸಿನ ನಕಾರಾತ್ಮಕತೆ, ಕೋಪ, ದ್ವೇಷ, ಹೆಮ್ಮೆ ಇವನ್ನು ಕರಗಿಸುತ್ತದೆ. ಆದ್ದರಿಂದ ಕಾರ್ತೀಕ ಮಾಸದ ದೀಪ ಕೇವಲ ದೇಹದ ಬೆಳಕು ಅಲ್ಲ, ಅದು ಆತ್ಮದ ಬೆಳಕು. ಶುದ್ಧ ಮನಸ್ಸಿನಿಂದ ಮತ್ತು ದೇಹದಿಂದ ಪ್ರಾರಂಭಿಸಿ. ಕಾರ್ತೀಕ ಮಾಸದಲ್ಲಿ ದೀಪ ಹಚ್ಚುವುದಕ್ಕೆ ಮೊದಲು ಶುದ್ಧ ಸ್ನಾನ ಮಾಡುವುದು ಕಡ್ಡಾಯ. ದೀಪವು ದೇವರ ಶಕ್ತಿಯ ರೂಪವಾದ್ದರಿಂದ ಶುದ್ಧ ಮನಸ್ಸು ಮತ್ತು ದೇಹ ಅಗತ್ಯ. ಕೋಪ, ನಕಾರಾತ್ಮಕ ಭಾವನೆಗಳೊಂದಿಗೆ ದೀಪ ಹಚ್ಚಿದರೆ ಅದು ಕೇವಲ ಬೆಳಕು ಮಾತ್ರ, ಫಲವಿಲ್ಲ. ಆದರೆ ಪ್ರೀತಿ, ಶ್ರದ್ಧೆ, ಭಕ್ತಿ ಇವುಗಳಿಂದ ಹಚ್ಚಿದರೆ ಅದು ದೇವರ ಕೃಪೆಯ ಬೆಳಕು. ಪ್ರದೋಷ ಕಾಲದಲ್ಲಿ ದೀಪ ಹಚ್ಚಿ. ಲಕ್ಷ್ಮೀ ಪ್ರವೇಶ ಸಮಯ ಇದು. ಸಂಜೆ ಸೂರ್ಯಾಸ್ತದ ನಂತರ ಪ್ರದೋಷ ಕಾಲ, ದೇವತೆಗಳು ಭೂಮಿಗೆ ಆಗಮಿಸುವ ಪವಿತ್ರ ಸಮಯ. ಈ ಸಮಯದಲ್ಲಿ ಹಚ್ಚುವ ದೀಪದಿಂದ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಶಕ್ತಿ ನೇರವಾಗಿ ಮನೆಯಲ್ಲಿ ಪ್ರವೇಶಿಸುತ್ತದೆ. ಈ ಕ್ಷಣದಲ್ಲಿ ಹಚ್ಚಿದ ಒಂದು ದೀಪವೇ ನೂರಾರು ದೀಪಗಳ ಫಲ ನೀಡುತ್ತದೆ ಎಂದು ಪದ್ಮಪುರಾಣ ಹೇಳುತ್ತದೆ. ತುಪ್ಪದ ದೀಪ ಅಥವಾ ತೆಂಗಿನೆಣ್ಣೆ ದೀಪ ಬಳಸಿರಿ. ಜ್ಯೋತಿಷ್ಯ ಪ್ರಕಾರ ತುಪ್ಪದ ದೀಪದಿಂದ ಶುಕ್ರ, ಗುರು ಮತ್ತು ಚಂದ್ರನ ಶಕ್ತಿ ಬಲಗೊಳ್ಳುತ್ತದೆ. ಇದು ಧನ, ಖ್ಯಾತಿ ಮತ್ತು ಶಾಂತಿಯ ಸಂಕೇತ. ತೆಂಗಿನೆಣ್ಣೆ ದೀಪ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ನಿವಾರಣೆ ಮಾಡುತ್ತದೆ. ಹೀಗಾಗಿ ಕಾರ್ತೀಕ ಮಾಸದಲ್ಲಿ ಈ ಎರಡು ದೀಪಗಳು ಲಕ್ಷ್ಮೀ ಪ್ರಿಯ ದೀಪಗಳು. ದೀಪವನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಹಚ್ಚಿ. ಪೂರ್ವ ದಿಕ್ಕು ಸೂರ್ಯದೇವರ ಶಕ್ತಿ, ಜ್ಞಾನ, ಪ್ರಗತಿ, ಯಶಸ್ಸಿನ ಸಂಕೇತ. ಉತ್ತರ ದಿಕ್ಕು ಕುಬೇರನ ದಿಕ್ಕು, ಸಂಪತ್ತು, ಭಾಗ್ಯ ಮತ್ತು ಸಮೃದ್ಧಿಯ ದಿಕ್ಕು. ಈ ದಿಕ್ಕಿನಲ್ಲಿ ಹಚ್ಚಿದ ದೀಪ ಗ್ರಹದ ಅಶುಭ ಶಕ್ತಿಗಳನ್ನು ಕಡಿಮೆ ಮಾಡಿ ಮನೆಯಲ್ಲಿನ ಆಕರ್ಷಣಾ ಶಕ್ತಿ ಹೆಚ್ಚಿಸುತ್ತದೆ. ದೀಪವನ್ನು ಮೊದಲು ದೇವರ ಕೋಣೆಯಲ್ಲಿ, ನಂತರ ತುಳಸಿಯ ಮುಂದೆ ಹಚ್ಚಿ. ದೇವರ ಕೋಣೆಯ ದೀಪ ದೇವರಿಗೆ ಸಮರ್ಪಣೆ. ತುಳಸಿ ದೀಪ ವಿಷ್ಣು, ಲಕ್ಷ್ಮಿ, ಯೋಗ ಶಕ್ತಿಯ ಸಂಕೇತ. ಇದು ಪಾಪ ವಿನಾಶ ಮತ್ತು ಪಿತೃ ಶಾಂತಿ ತರಿಸುತ್ತದೆ.
ತುಳಸಿ ಬೃಂದಾವನದ ಮುಂದೆ ದೀಪ ಹಚ್ಚಿದರೆ ನಮಗೆ ಆಧ್ಯಾತ್ಮಿಕ ಶಕ್ತಿ ಪ್ರವಹಿಸಿ ದುಷ್ಟ ಶಕ್ತಿಗಳು ದೂರವಾಗುತ್ತವೆ. ದೀಪ ಊದಬೇಡಿ, ನಿಶಬ್ದವಾಗಿ ಆರಲು ಬಿಡಿ. ದೀಪದ ಬೆಳಕು ದೇವರ ಪ್ರಾಣಶಕ್ತಿ ಎಂದು ನಂಬಿಕೆ. ಊದುವುದರಿಂದ ದೇವರ ಶಕ್ತಿಯನ್ನು ತಡೆದಂತಾಗುತ್ತದೆ. ದೀಪ ಆರಲು ಬಿಡಿ, ಅದು ನಿಮ್ಮ ಪ್ರಾರ್ಥನೆಯ ಪೂರ್ಣತೆಯ ಸಂಕೇತ. ಇದು ಶಾಂತ ಮನಸ್ಸಿನ ಶಕ್ತಿಯ ಅಭ್ಯಾಸವೂ ಆಗಿದೆ. ಮಣ್ಣಿನ ಅಥವಾ ಬೆಳ್ಳಿಯ ದೀಪ ಬಳಸಿ ನೈಸರ್ಗಿಕ ಶಕ್ತಿಗೆ ಸಂಪರ್ಕ. ಮಣ್ಣಿನ ದೀಪ ಭೂಮಿಯ ಶಕ್ತಿ ಹೊಂದಿದೆ. ಅದು ವಾಸ್ತುಶುದ್ಧಿ ಮತ್ತು ಮನೆಯಲ್ಲಿ ಸಮತೋಲನ ತರಿಸುತ್ತದೆ. ಬೆಳ್ಳಿಯ ದೀಪ ಚಂದ್ರನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ಮನಸ್ಸಿನ ಶಾಂತಿ, ಧ್ಯಾನಕ್ಕೆ ಸಹಕಾರಿ. ಜ್ಯೋತಿಷ್ಯ ಪ್ರಕಾರ ಈ ಎರಡೂ ದೀಪಗಳು ಗ್ರಹದ ದೋಷಗಳನ್ನು ಕಡಿಮೆ ಮಾಡುತ್ತವೆ ಮತ್ತು ಭಾಗ್ಯವನ್ನು ಬೆಳಗಿಸುತ್ತವೆ. ದೀಪದ ಮುಂದೆ ಮಂತ್ರ ಜಪ ಅಥವಾ ಕೃತಜ್ಞತೆ ಧ್ಯಾನ ಮಾಡಿ. ದೀಪ ಬೆಳಗಿಸುವಾಗ ಶುಭಂ ಕರೋತಿ ಕಲ್ಯಾಣಂ ಅಥವಾ ಓಂ ಮಹಾಲಕ್ಷ್ಮೈ ನಮಃ ಮಂತ್ರಗಳನ್ನು ಭಾವಪೂರ್ಣವಾಗಿ ಜಪಿಸಿ. ಅದರಿಂದ ನಿಮ್ಮ ಮನಸ್ಸಿನ ಕಂಪನ ದೈವಶಕ್ತಿಯೊಂದಿಗೆ ಹೊಂದಿಕೊಳ್ಳುತ್ತದೆ. ದೀಪದ ಬೆಳಕಿನಲ್ಲಿ ಕ್ಷಣಕಾಲ ಧ್ಯಾನ ಮಾಡಿದರೆ ಆ ಬೆಳಕು ಆಂತರಿಕ ಶಾಂತಿ ಮತ್ತು ಚಿಂತನೆಯ ಸ್ಪಷ್ಟತೆ ನೀಡುತ್ತದೆ. ನೀವು ಹಚ್ಚುವ ಪ್ರತಿಯೊಂದು ದೀಪ ಅದು ಕೇವಲ ತೈಲದಿಂದ ಬೆಳಗುವುದಿಲ್ಲ, ಅದು ನಿಮ್ಮ ನಂಬಿಕೆಯ ಜ್ಯೋತಿಯಿಂದ ಬೆಳಗುತ್ತದೆ. ದೀಪದ ಬೆಳಕು ಹೊರಗಿನ ಅಂಧಕಾರವನ್ನು ಮಾತ್ರವಲ್ಲ, ನಿಮ್ಮ ಮನಸ್ಸಿನ ಅಜ್ಞಾನವನ್ನೂ ಕರಗಿಸುತ್ತದೆ. ಕಾರ್ತೀಕ ಮಾಸದಲ್ಲಿ ಪ್ರತಿದಿನ ದೀಪ ಹಚ್ಚಿ ಭಕ್ತಿಯಿಂದ ಪ್ರಾರ್ಥಿಸಿದರೆ ಆ ದೀಪ ನಿಮ್ಮ ಜೀವನದ ದಾರಿಯನ್ನು ಬೆಳಗಿಸುತ್ತದೆ. ಆ ಬೆಳಕಿನಲ್ಲಿ ದೇವರು ನಗುತ್ತಾನೆ. ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಕಾಲಿಡುತ್ತಾಳೆ. ದೀಪ ಹಚ್ಚಿ ಭಾಗ್ಯ ಬೆಳಗಿಸಿ. ಶ್ರೀ ಲಕ್ಷ್ಮೀ ವಿಷ್ಣು ಕೃಪೆ ನಿಮಗೆ ಸದಾ ಇರಲಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Beyond Blog and Spirit ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.